ಮಲೆನಾಡು ಘಟ್ಟ ಪ್ರದೇಶದಲ್ಲಿ ಭಾರೀ ಮಳೆಯಾಗ್ತಾ ಇದೆ. ನದಿ ಪಾತ್ರದ ನಿವಾಸಿಗಳಲ್ಲಿ ಆತಂಕ ಕೂಡ ಜಾಸ್ತಿ ಇದೆ. ಅಡಿಕೆ, ಕಾಫಿ ತೋಟಗಳಿಗೆ ನೀರು ನುಗ್ಗುವ ಭೀತಿ ಇದೆ. ಅಪಾಯದ ಮಟ್ಟ ಮೀರಿ ಹರಿತಾ ಇದೆ ಭದ್ರಾ. ಭದ್ರಾ ಸೇತುವೆಯ ಪಕ್ಕದಲ್ಲಿರುವವರಿಗೆ ಈಗ ಆತಂಕ. ನಿವಾಸಿಗಳು, ಕೃಷಿ ಭೂಮಿ ಬೆಳೆಗಾರರಲ್ಲಿ ಆತಂಕ ಮನೆ ಮಾಡಿದೆ. ಯಾವ ಕ್ಷಣದಲ್ಲಿ ಬೇಕಾದರೂ ನೀರು ನುಗ್ಗುವ ಭೀತಿ ಅವರನ್ನ ಕಾಡ್ತಾ ಇದೆ.
ಪಶ್ಚಿಮಘಟ್ಟ ಶ್ರೇಣಿ ವ್ಯಾಪ್ತಿಯಲ್ಲಿ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಪ್ರಮುಖ ನದಿಗಳು ಮೈದುಂಬಿ ಹರಿತಾ ಇರುವಂತದ್ದು. ಚಿಕ್ಕಮಗಳೂರಿನ ಭದ್ರಾ ನದಿಯು ಕೂಡ ಅಪಾಯದ ಮಟ್ಟವನ್ನು ಮೀರಿ ಹರಿತಾ ಇರುವಂತದ್ದು. ನಾವೀಗ ಚಿಕ್ಕಮಗಳೂರಿನ ಭದ್ರಾ ನದಿಯ ಸೇತುವೆಯ ಮೇಲ್ಭಾಗದಲ್ಲಿರುವಂತದ್ದು. ಬಾಳೆಹೊನ್ನೂರಿನ ಸಮೀಪ ಇರುವಂತಹ ಭದ್ರಾ ನದಿಯು ಕೂಡ ಈಗ ಪಶ್ಚಿಮಘಟ್ಟ ಶ್ರೇಣಿ ವ್ಯಾಪ್ತಿಯಲ್ಲಿ ಆಗಿರುವಂತಹ ಕುದುರೆಮುಖ ಕೆರೆಕಟ್ಟೆ ಭಾಗದಲ್ಲಿ ನಿರಂತರವಾಗಿ ಮಳೆ ಸುರಿಯುತ್ತಿರುವಂತಹ ಪರಿಣಾಮವಾಗಿ ಭದ್ರಾ ನದಿಯು ಕೂಡ ಅಪಾಯದ ಮಟ್ಟವನ್ನು ಕೂಡ ಮೀರಿ ಹರಿತಾ ಇರುವಂತದ್ದು. ಆ ನದಿಯ ನೀರು ಯಾವ ರೀತಿ ಹರಿತಾ ಇರುವುದು ಅಂತಲೂ ಕೂಡ ಕಾಣಬಹುದಾಗಿರುವಂತದ್ದು. ಇದು ಬಯಲುಸೀಮೆ ಭಾಗವಾದಂತಹ ಜನರಿಗೆ ಒಂದು ಕುಡಿಯುವ ನೀರು ಹಾಗೇನೆ ಕೃಷಿ ಚಟುವಟಿಕೆಗಳಿಗೆ ಅನುಕೂಲವಾಗಿರುವಂತಹ ಅನುಕೂಲವಾಗುವಂತಹ ನಿಟ್ಟಿನಲ್ಲಿ ಹರಿಯುವಂತಹ ನದಿಯ ನೀರಿನ ಪ್ರಮುಖವಾಗಿರುವಂತದ್ದು. ಈ ನದಿ ಮಟ್ಟ ಅಪಾಯದ ಮಟ್ಟವನ್ನು ಮೀರಿ ಹರಿದರೆ ಅಕ್ಕಪಕ್ಕದ ಮನೆಗಳಿಗೂ ಕೂಡ ನೀರು ನುಗ್ಗುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು. ಅವರಿಗೂ ಕೂಡ ಆತಂಕ ಎದುರಾಗಿರುವಂತದ್ದು. ಬಂಡಿ ಮಠದ ನಿವಾಸಿಗಳಿಗೂ ಕೂಡ ಭದ್ರಾ ನದಿಯ ನೀರು ಎಲ್ಲ ಒಂದ್ ಕಡೆ ಅಪಾಯದ ಮಟ್ಟವನ್ನು ಮೀರಿ ಹರಿದ್ರೆ ಆ ಬಂಡಿ ಮಠದ ಮನೆಗಳಿಗೂ ಕೂಡ ನೀರು ನುಗ್ಗುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು. ಈಗಾಗಲೇ ಜಿಲ್ಲಾಡಳಿತ ಅವರನ್ನ ಮುನ್ನೆಚ್ಚರಿಕವಾಗಿ ಕೆಲವರನ್ನ ಆ ಮುಂಜಾಗ್ರತಾ ಸ್ಥಳಗಳಿಗೆ ಅವರನ್ನ ಅಗತ್ಯ ಅಂದ್ರೆ ಅವರಿಗೆ ಅಗತ್ಯ ಮೂಲಸೌಕರ್ಯಗಳನ್ನು ಒದಗಿಸಿ ಅವರನ್ನ ಬೇರೆಡೆಗೆ ಈಗಾಗಲೇ ಸ್ಥಳಾಂತರ ಮಾಡಲಾಗಿದ್ದು, ಇನ್ನು ಕೆಲವರು ಕೂಡ ಅಲ್ಲಿಯೇ ವಾಸ್ತವ್ಯವನ್ನು ಕೂಡ ಮಾಡ್ತಾ ಇರುವಂತದ್ದು. ಮಲೆನಾಡಿನಲ್ಲಿ ಬಿಟ್ಟು ಬಿಟ್ಟು ಮಳೆ ಸುರಿತಾ ಇರುವುದರಿಂದ ಸಾಕಷ್ಟು ಒಂದು ಜನಜೀವನದ ಮೇಲೂ ಕೂಡ ಅಸ್ತವ್ಯಸ್ತವಾಗಿರುವಂತದ್ದು. ಈಗಾಗಲೇ ಮಲೆನಾಡಿನ ಪ್ರಮುಖ ಐದು ಆ ತಾಲೂಕುಗಳಿಗೆ ಶಾಲಾ ಶಾಲೆಗಳಿಗೆ ಮತ್ತು ಅಂಗನವಾಡಿಗಳಿಗೆ ರಜೆಯನ್ನು ಕೂಡ ಜಿಲ್ಲಾಡಳಿತ ಘೋಷಣೆಯನ್ನು ಕೂಡ ಮಾಡಲಾಗಿರುವಂತದ್ದು. ಭದ್ರಾ ನದಿ ಯಾವ ಪ್ರಮಾಣದಲ್ಲಿ ಹರಿತಾ ಇದೆ ಅನ್ನೋದನ್ನು ಕೂಡ ಆ ದೃಶ್ಯಗಳಲ್ಲೂ ಕೂಡ ಕಾಣಬಹುದಾಗಿರುವಂತದ್ದು. ಭದ್ರಾ ನದಿ ನಿರಂತರವಾಗಿ ಪಶ್ಚಿಮಘಟ್ಟ ಶ್ರೇಣಿಯಲ್ಲಿ ಮಳೆ ಆದಂತ ವೇಳೆಯಲ್ಲಿ ಅಕ್ಕಪಕ್ಕದ ಅಡಿಕೆ ತೋಟ ಹಾಗೂ ಕಾಫಿ ತೋಟಗಳಿಗೂ ಕೂಡ ಭದ್ರಾ ನದಿಯ ನೀರು ನುಗ್ಗುವಂತ ಸಾಧ್ಯತೆಯೂ ಕೂಡ ಇರುವಂತದ್ದು. ಹಾಗೇನೆ ತಗ್ಗು ಪ್ರದೇಶಗಳಿಗೂ ಕೂಡ ನೀರು ನುಗ್ಗುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು. ಆರಿದ್ರ ಮಳೆ ಈಗ ಒಂದು ಸಾಕಷ್ಟೊಂದು ಬಿರುಸನ್ನು ಕೂಡ ಪಡೆದಿರುವಂತದ್ದು. ಹಾಗಾಗಿ ಮಲೆನಾಡಿನಲ್ಲಿ ಅಲ್ಲಲ್ಲಿ ಭೂಕುಸಿತ ಹಾಗೂ ಧರೆ ಕುಸಿತದ ಪ್ರಕರಣಗಳು ಕೂಡ ಸಂಭವಿಸ್ತಾ ಇರುವಂತದ್ದು. ಮನೆ ಸಮೀಪವೇ ಮಣ್ಣು ಕೂಡ ಕುಸಿಯುವಂತ ಸಾಧ್ಯತೆಯೂ ಕೂಡ ಇರುವುದರಿಂದ ಜನ ಜನರಲ್ಲಿ ಹಾಗೂ ನಿವಾಸಿಗಳಲ್ಲಿ ಆತಂಕ ಈಗ ಮನೆ ಮಾಡಿರುವಂತದ್ದು. ಈಗಾಗಲೇ ಸಾಕಷ್ಟು ಜಿಲ್ಲಾಡಳಿತ ಜನರಿಗೆ ಒಂದು ಮುನ್ನೆಚ್ಚರಿಕಾ ಕ್ರಮಗಳನ್ನು ವಹಿಸುವಂತೆ ಜಿಲ್ಲಾಡಳಿತ ಕಟ್ಟುನಿಟ್ಟಿನ ಸೂಚನೆಯನ್ನು ಕೂಡ ಕೊಟ್ಟಿರುವಂತದ್ದು. ಯಾರು ಕೂಡ ಅನಗತ್ಯವಾಗಿ ನದಿ ಪಾತ್ರಗಳಿಗೆ ಇಳಿಯದಂತೆ ಜನರಿಗೆ ಈಗಾಗಲೇ ಒಂದು ಸೂಚನೆಯನ್ನು ಕೂಡ ಕೊಟ್ಟಿರುವಂತದ್ದು.
ಇದು Asianet news network ಪ್ರಸ್ತುತಿ.